ನಾವು ಸರ್ 7 ಮಂದಿ ಈಶ್ವರಪ್ಪ. ಸಾಲ ವಾಲ ಮಾಡಿ ನಾನು ಈಗೂ ಮದ್ದುಗಳು ಅವ್ರ ಹತ್ರ ಇವ್ರ ಹತ್ರ ಇಸ್ಕೊಂಬಂದು ನಾನು ಬೆಳೆ ತೆಗಿತಾ ಇದ್ದೀನಿ, ಮಕ್ಕಳು ಓದಿಸ್ತಾ ಇದ್ದೀನಿ. ರಾತ್ರಿ ಗಾಳಿ ಬಂದು ಈ ಥರ ಹಿಂಗೆ ಆಗಿಬಿಟ್ಟೆ ಸರ್. ನಮ್ಮ
ಏನಾಗಿದೆ?
ಮಳೆ ಗಾಳಿ ಬಂದು
ಮಳೆ ಗಾಳಿ ಬಂದು ಗಿಡ ಎಲ್ಲ ನೆಲ ಕಚ್ಬಿಟ್ಟಿದೆ ಸರ್. ಶಾಂಪಲ್ ಇನ್ನೂ ಕಿತ್ತೇ ಇರಲ್ಲ. ಇವತ್ತು ಕಿಳೋಣ ಅಂದ್ಕೊಂಡಿದ್ದೆ, ಶಾಂಪಲ್ ಒಂದು 10 ಕ್ರೇಟ್ ಸಿಗ್ತಾವ ಅಂದ್ಕೊಂಡೆ. ರೇಟ್ಗಳೇನೋ ಒಂದು ದೇವರು ಕಣ್ಣೆತ್ತಿ ನೋಡಿದ್ದ, ಒಂದು 800 1000 ಇತ್ತು ರೇಟು. ಸಾಲಗಳು ಮಾಡಿರೋದಂಗೆ ಬಗೆಹರಿಸ್ಕೊಳೋಣ ಅಂತ ಅಂದ್ಕೊಂಡಿದ್ದೆ.
ಕ್ರಾಪ್ ಚೆನ್ನಾಗಿ ಬಂದಿದೆಯಾ?
ಕ್ರಾಪು ಒಳ್ಳೆ ಕ್ರಾಪ್ ಬಂದಿದೆ ಸರ್. ಕಾಯಿ ಎಲ್ಲ ಸೈಜ್ ಚೆನ್ನಾಗಿದೆ. ಕಾಯಿ ಅರ್ಧ ಕಾಯಿ ನೆಲದಲ್ಲಿದೆ ಸರ್ ಪೂರ್ತಿ.
ಪೂರ್ತಿ ಎಲ್ಲ ನೆಲ ಕಚ್ಚಿಬಿಟ್ಟಿದೆ.
ಇನ್ನು ಗಿಡ ಎತ್ತಿದ್ರೂ ಆಗಲ್ಲ ಸರ್.
ಏನು ಮಳೆ ಗಾಳಿ ಎರಡೂ ಬಂದಿತ್ತಾ?
ಮಳೆ ಸರ್, ಮಳೆ ಗಾಳಿ, ಮಳೆ ತುಂತುರು ಮಳೆ ಜೋರ್ಗೆ ಬಂತು, ಗಾಳಿ ಎತ್ಕಂತೂ ಒಂದೇ ಕಿತ ಬಿದ್ದೋಗಿದೆ ಸರ್.
ಮಳೆ ಗಾಳಿ ಬಂದು
ಎಷ್ಟು ಎಕರೆಗೆ ಹಾಕಿದ್ರಿ?
ಅರ್ಧ ಎಕರೆ ಇದಕ್ಕೆ ಪರಿಹಾರ ಕೊಡಿ.
ಸರ್ ಇದು ಅರ್ಧ ಎಕರೆ ಸರ್. ಸರ್ ಗೌರ್ಮೆಂಟ್ನಿಂದ ಏನನ್ನ ನಮ್ಗೇನನ್ನ ಪರಿಹಾರ ಮಾಡಿಕೊಟ್ರೆ ಸರ್, ಇದ್ರ ನನ್ನ ಬೆಳೆ ಇದ್ರನ್ನೇ ನಂಬ್ಕೊಂಡಿದ್ದೀನಿ. ಇದೇನನ್ನ ಪರಿಹಾರ ಬರಲ್ಲ ಅಂದರೆ ನಾವು ವಿಷ ತಗೊಂಡು ಸಾಯ್ಬೇಕಾಗ್ತದೆ ಸರ್, ನಾವು ನಮ್ಮ ಮಕ್ಕಳು ಸಾಯ್ಬೇಕಾಗ್ತದೆ.
ಅಂಥ ಪರಿಸ್ಥಿತಿಯಲ್ಲಿ ಇದ್ದೀರಿ.
ಹಾಂ, ಅಂಥ ಪರಿಸ್ಥಿತಿ. ಎಲ್ಲ ಸಾಲಗಳು ಮಾಡಿ ಹಾಕಿದ್ದೀನಿ ಸರ್. ಯಾವುದೋ ಒಂದು ಒಡವೆ ಇತ್ತು, ಒಡವೆ ಒಂದು 20,000ಕ್ಕೆ ಇಕ್ಬಿಟ್ಟೆ ನಮ್ಮ ಮಗಳದು. ಏನಿಲ್ಲ ಸರ್ ಈಗ
ಮದ್ದುಗಳ ಅಂಗಡಿಯವರು ಮನೆ ತಗ ಬರ್ತಾ ಇದ್ದಾರೆ, ಮದ್ದು ಕಾಸು ಕೊಡಿ ಅಂತೇಳಿ.
ಸರಿ, ಆಯ್ತು,
ಗೊಬ್ಬರದವ್ರು ಮನೆ ತಗ ಬರ್ತಾ ಇದ್ದಾರೆ. ಎಲ್ಲ ಇದನ್ನ ನಮ್ಮೇ ಮಾಡಿರೋದು ಸರ್.
ಓಕೆ.
ರೇಟ್ ಇರೋದ್ರಿಂದ ನಾನು ಇಷ್ಟು ಬಂಡವಾಳ ಹಾಕಿದ್ದೀನಿ ಸರ್.
ಅಲ್ಲ, ಈಗ ಯಾರ ಡಿಪಾರ್ಟ್ಮೆಂಟ್ ಯಾರನ್ನ ಬಂದಾರಾ?
ರೆವಿನ್ಯೂ ಸೆಕ್ರೆಟ್ರಿ ಬಂದಿದ್ದಾರೆ, ನಮ್ಮ ರಮೇಶ್ ಅಣ್ಣವ್ರು ಬಂದಿದ್ದಾರೆ,
ಹ್ಞೂ.
ನಮ್ಮ ರಮೇಶ್ ಮಗ
ನಮ್ಮ ಮಗ ಬಂದಿದ್ದಾರೆ. ಬಂದು ಇವಾಗ ಬಂದು ನೋಡಿ
ಅವ್ರು ಬಂದು ನಮ್ಗೇನೋ ಪರಿಹಾರ ಕೊಡಿಸಿ
ಎಷ್ಟು ನಷ್ಟ ಆಗ್ಬೋದು ಈಗ ನಿಮಗೆ ಎಲ್ಲ?
ಸರ್. ಈಗಿನ ರೇಟ್ಗಳಾಗ ಒಂದು 4 ಲಕ್ಷಕ್ಕೆ ಆಗ್ಬೋದು ಸರ್. 4-5 ಲಕ್ಷ ಈಗಿನ ರೇಟಾಗ. ಒಂದು 400-500 ಕ್ರೇಟ್ ಕೊಯ್ದ್ರೂ 1000 ರೂಪಾಯಿ 900 ರೂಪಾಯಿ ಅಂದ್ರೆ 5 ಲಕ್ಷ ಆಗ್ತದೆ ಸರ್.
ಇದ್ರ ನಂಬಿ ಮಕ್ಕಳನ್ನ ಓದ್ಸಕ, ಬೆಳೆ ಇಕ್ಕಕ ಎಲ್ಲ ಸಾಲ ವಾಲ ಮಾಡಿದ್ರೆ
ಮನ್ಯಾಗ ಮಾಡೋರು ಯಾರೂ ಇಲ್ಲ ಸರ್, ನಾನು ಒಬ್ಬನೇ ಸರ್.
ಅವು ಇವ್ರ ಮನೆಯಲ್ಲಿ ಬಿದ್ಕೊಂಡಿದ್ದು ಅವ್ರ ಮಿಸ್ಸಸ್ಸು 8-9 ತಿಂಗಳಿಂದ ಕಾಯಿಲೆ ಅನುಭವಿಸ್ಕೊಂಡು ಮನೆಯಲ್ಲೇ ಇದ್ದಾರೆ.
8-10 ವರ್ಷ ಆಗಿದೆ ಸರ್. 10 ವರ್ಷದಿಂದ ಮನೆ ಬಾಗಿಲು ಬಿಟ್ಟು ಬಂದಿಲ್ಲ, ನಾನೇ ಎಲ್ಲ ಈ ಜೀವನ ನೋಡ್ತಾ ಇರೋದು.
ಏನೋ ಹೆಂಡ್ತಿಗೆ ಸಮಸ್ಯೆನಾ?
ಸಮಸ್ಯೆ ಅದು,
ಹಾಂ ಹಾಂ.
ಆರೋಗ್ಯ ಸಮಸ್ಯೆ.
ಆರೋಗ್ಯ ಸರಿ ಇಲ್ಲ.
ಏನು ಓದ್ತಾವ್ರ ಮಕ್ಕಳು?
ಮಕ್ಕಳು ಡಿಗ್ರಿ ಈಕಿತ, ನನ್ನ ಮಗಳು ಡಿಗ್ರಿ, ಮಗನು first year sir.
ಹ್ಞೂ,
SC sir ನಾವು.
ಸರಿ.
ಎಲ್ಲ ಇದನ್ನ ನಂಬ್ಕೊಂಡೆ ಜೀವನ.
ಓಕೆ.